ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮಗೋಸ್ಕರ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ, ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಬದಲಾವಣೆಯನ್ನು ಕಾಣ್ತೀರಾ, ಅದಕ್ಕೆ ತಕ್ಕ ಹಾಗೆ ಅವಕಾಶಗಳು ನಿಮ್ಮೆಡೆಗೆ ಆಕರ್ಷಣೆ ಆಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಮಾಡಿದ ಕರ್ಮಗಳ ಫಲವಾಗಿ ನಿಮ್ಮನ್ನು ನೀವು ನಂಬಿರುವ ದೇವರಾಗಿರ್ಬೋದು, ಗ್ರಾಮ ದೇವತೆಗಳಾಗಿರ್ಬೋದು, ಕುಲ ದೇವತೆಗಳಾಗಿರ್ಬೋದು, ಯಾವ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಿಮ್ಮ ಕರ್ಮಗಳಿಗೆ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಫಲ ಸಿಗುತ್ತೆ ಅನ್ನುವ ವಿಚಾರ ಇವತ್ತಿನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಸ್ನೇಹಿತರೆ, ನೀವೆಲ್ಲರೂ ಈಗ ಒಂದು ಹೊಸ ವರ್ಷದಿಂದ ಒಂದು ಪಯಣವನ್ನು ಶುರು ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ಯಾವೆಲ್ಲ ಬದಲಾವಣೆಯನ್ನು ನೀವು ಕಾಣ್ತೀರಾ ಅನ್ನೋದಕ್ಕೆ ಮೊದಲನೇ ಮೆಸೇಜ್ ಬರ್ತಾ ಇದೆ. ಆ ಕ್ಷಣ ಬಂದಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಯಾವ ಸಮಯದ ನಿರೀಕ್ಷೆಯಲ್ಲಿದ್ರಲ್ಲ ಆ ಪರಿಸ್ಥಿತಿಗಳು ಬದಲಾಗುವ ಸಮಯ ಬಂದಾಗಿದೆ ಅನ್ನುವ ಮೆಸೇಜಲ್ಲಿ ಮೊದಲನೇದಾಗಿ ಯಾರೆಲ್ಲ ಆತಂಕದಲ್ಲಿದ್ದೀರೋ ಅವರಿಗೆ ಇದು ರೆಸಿನೇಟ್ ಆಗ್ತಾ ಇದೆ. ಅಂದರೆ ನೀವು ಜೀವನದಲ್ಲಿ ಏನೋ ಒಂದು ಗೋಲ್ ಇಟ್ಕೊಂಡಿದ್ದೀರಾ, ಇದನ್ನು ರೀಚ್ ಮಾಡಬೇಕು ಅಂತ ಹೇಳಿ, ಆ ವಿಚಾರದಲ್ಲಿ ನಾನು ಸಾಧನೆಯನ್ನು ಮಾಡಬೇಕು, ಅದನ್ನು ಪಡ್ಕೊಳ್ಬೇಕು, ಈ ರೀತಿ ಎಲ್ಲ ನೀವು ಒಂದು ವಿಚಾರವನ್ನು ಇಟ್ಕೊಂಡಿದ್ದೀರಾ. ಒಂದು ವ್ಯಾಪಾರವನ್ನು ಶುರು ಮಾಡೋದೇ ಆಗಿರ್ಬೋದು, ಇಲ್ಲ ಅದಕ್ಕೆ ಬಂಡವಾಳ ಹಾಕೋ ವಿಚಾರ ಆಗಿರ್ಬೋದು, ಅದರಲ್ಲಿ ನೀವು ಸ್ವಲ್ಪ ಅಂಜುತ್ತಾ ಇದ್ದೀರಿ. ಆದರೆ ನೀವು ಮುಂದಿನ ದಿನಗಳಲ್ಲಿ ನೀವು ಸಮರ್ಥವಾದ, ಮುಂದಿನ ದಿನಗಳಲ್ಲಿ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿ ಒಂದು ಸಮರ್ಥವಾದ ನಿರ್ಧಾರವನ್ನು ತಗೊಳ್ತೀರಿ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ. ಅದಕ್ಕೆ ತಕ್ಕ ಹಾಗೆ ನೀವು ಆತ್ಮವಿಶ್ವಾಸದಿಂದ ಆ ಕೆಲಸವನ್ನು ಮಾಡಿ ಜಯ ಪಡ್ಕೊಳ್ತೀರಾ. ನಿಮ್ಮ ಮುಂದಿನ ಪರಿಸ್ಥಿತಿಗಳು ಬದಲಾಗ್ತವೆ. ನೀವು ಅಂದ್ಕೊಂಡೇ ಇರೋದಿಲ್ಲ ಅಂತಹ ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸಿ ನಿಮ್ಮ ಜೀವನದಲ್ಲಿ ಲಾಭವನ್ನು ತಂದುಕೊಡ್ತವೆ, ಸುಖ ಸಂತೋಷವನ್ನು ತಂದುಕೊಡ್ತವೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಆಶೀರ್ವಾದದ ರೀತಿಯಲ್ಲಿ, ಬ್ಲೆಸ್ಸಿಂಗ್ ರೀತಿಯಲ್ಲಿ ನಿಮಗೆ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಯಾರೆಲ್ಲ ಈ ಆತಂಕದಲ್ಲಿದ್ದೀರೋ ಅವರಿಗೆ ಕೆಲವರು ಏನು ಮಾಡಬೇಕು ಅಂತ ಹೇಳಿ ಕೆಲವು ವಿಚಾರಗಳ ಬಗ್ಗೆ ಒಂದು ದಾರಿಯನ್ನು ಹುಡುಕಲು ಹೊರಟಿದ್ದೀರಾ. ಬಾಬಾರವರಿಂದ ಒಂದು ಮೆಸೇಜ್ ಸಿಗ್ತಾ ಇದೆ. ಯಾಕಂದರೆ ನೀವು ನಂಬಿರುವ ದೇವರಲ್ಲಾಗಿರ್ಬೋದು, ಗುರುವಿನಲ್ಲಾಗಿರ್ಬೋದು, ಗ್ರಾಮ ದೇವತೆಗಳಲ್ಲಾಗಿರ್ಬೋದು, ಈ ಪ್ರಕೃತಿಗಾಗಿರ್ಬೋದು, ಈ ಬ್ರಹ್ಮಾಂಡಕ್ಕಾಗಿರ್ಬೋದು ಒಂದು ಪ್ರಾರ್ಥನೆಯನ್ನು ದಿನನಿತ್ಯ ಸಲ್ಲಿಸ್ತಾ ಇದ್ದೀರಾ. ನನ್ನ ಜೀವನ ಬದಲಾಗಬೇಕು, ನಾನು ಅಂದ್ಕೊಂಡಿರೋ ವಿಚಾರಗಳಲ್ಲಿ ನನಗೆ ಗೆಲುವು ಸಿಗಬೇಕು, ನನಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನೀವು ಎಷ್ಟೆಲ್ಲ ಶ್ರಮವನ್ನು ಪಡ್ತಾ ಇದ್ದೀರೋ ಖಂಡಿತವಾಗಿಯೂ ನಿಮ್ಮ ಸಮಯ ಬದಲಾಗ್ತಾ ಇದೆ, ನ್ಯಾಯ ಸಿಗುತ್ತೆ. ನಾನು ನ್ಯಾಯ ಕೊಡಿಸಲೆಂದೇ ನಿಮ್ಮ ಜೀವನದಲ್ಲಿ ಬಂದಿದ್ದೀನಿ, ನೀವು ನನ್ನ ಆಯ್ಕೆ ಆಗಿರೋದಕ್ಕೆ ಇದು ಕೂಡ ಒಂದು ಬಲವಾದ ಕಾರಣವಾಗಿದೆ ಅನ್ನುವ ಮೆಸೇಜ್ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಗುರುವಿನಲ್ಲಿಟ್ಟ ನಂಬಿಕೆ ಆಗಿರ್ಬೋದು, ದೇವರಲ್ಲಿಟ್ಟ ನಂಬಿಕೆ ಆಗಿರ್ಬೋದು, ಹಾಗೆ ನೀವು ನಿಮ್ಮದೇ ವಿಚಾರದಲ್ಲಿ ಗೆಲುವನ್ನು ಪಡ್ಕೊಳ್ಳೋಕ್ಕೆ ಬಹಳ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಶ್ರಮ ಪಡ್ತಾ ಇದ್ದೀರಾ. ಯಾಕಂದರೆ ಆ ವಿಚಾರದಲ್ಲಿ ಗೆಲುವು ನಿಮಗೇ ಸೇರಬೇಕಾಗಿರುತ್ತೆ, ಯಾಕಂದರೆ ಅದು ನಿಮ್ಮದೇ ಆಗಿದೆ. ಹಾಗಾಗಿ ಆ ಗೆಲುವಿಗೋಸ್ಕರ ನೀವು ತುಂಬ ಹೋರಾಡ್ತಾ ಇದ್ದೀರಾ. ಆದರೂ ಕೂಡ ಕೆಲವರ ಷಡ್ಯಂತ್ರಕ್ಕೆ ಒಳಗಾಗಿ ಅದು ತಡ ಆಗ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಅವರ ಷಡ್ಯಂತ್ರ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಿಲ್ಲ. ಯಾಕಂದರೆ ನಿಮ್ಮ ಮೇಲೆ ಆ ಗುರುವಿನ ದೃಷ್ಟಿ ಹೇಗಿದೆಯೋ ಅವರ ಮೇಲೂ ಕೂಡ ಆ ಗುರುವಿನ ದೃಷ್ಟಿ ಅಷ್ಟೇ ಪ್ರಮಾಣದಲ್ಲಿದೆ. ಹಾಗಾಗಿ ಬಾಬಾರವರ ಮೆಸೇಜ್ ಇಲ್ಲಿ ಏನು ಸಿಗ್ತಾ ಇದೆ ಅಂದರೆ, ನನ್ನ ದೃಷ್ಟಿಯಿಂದ ಅವರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಿಮಗೆ ಯಾವ ವಿಚಾರಗಳಲ್ಲಿ ಅವರಿಂದ ತೊಂದರೆ ಆಗಿದೆಯೋ, ನೋವಾಗಿದೆಯೋ, ವಂಚನೆ ಆಗಿದೆಯೋ ಅವೆಲ್ಲವನ್ನ ನಾನು ಅವರಿಗೆ ಮರಳಿ ಕೊಡಲು ಈಗ ಸಿದ್ಧತೆಯನ್ನು ನಡೆಸಿರುವೆ ಅನ್ನುವ ಮೆಸೇಜ್ ಬಾಬಾರವರ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ ರೂಪದಲ್ಲಿ, ರಕ್ಷಣೆಯ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ಭರವಸೆಯ ರೀತಿಯಲ್ಲಿ ಸಿಗ್ತಾ ಇದೆ. ಅಂದರೆ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ, ಎಲ್ಲವನ್ನ ಅವರ ಪಾದಗಳಲ್ಲಿ ಅರ್ಪಣೆ ಮಾಡಿದ್ದೀರಾ, ಒಂದು ವಿಚಾರದಲ್ಲಿ ಗೆಲುವನ್ನು ಪಡ್ಕೊಳ್ಳೋಕ್ಕೋಸ್ಕರ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ, ಅದಕ್ಕೆ ಗೆಲುವು ಸಿಗುತ್ತೆ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಹಾಗೆ ಕೆಲವರು ಲೋನಿಗೆ ಅಪ್ಲೈ ಮಾಡಿದ್ದೀರಾ, ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಮನೆ ಕಟ್ಟೋ ವಿಚಾರ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ಲೋನನ್ನು ಅಪೇಕ್ಷೆ ಪಡ್ತಾ ಇದ್ದೀರಾ, ಅಂದರೆ ಹಣವನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಖಂಡಿತವಾಗಿಯೂ ನೀವು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ. ಇದೇ ವರ್ಷದಲ್ಲಿ ಅಂದರೆ ಇನ್ನೊಂದು 3 ತಿಂಗಳಲ್ಲಿ ನೀವು ಆ ಲೋನ್ ಪಡ್ಕೊಳ್ತೀರಾ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ನೀವು ಗುರುವಿನ ಪಾದಗಳಲ್ಲಿ ನಿಮ್ಮ ವಿಶ್ವಾಸವನ್ನು ಎಷ್ಟರ ಮಟ್ಟಿಗೆ ದೃಢವಾಗಿಸ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳು ದೂರವಾಗ್ತಾ ಹೋಗ್ತವೆ, ಅಡೆತಡೆಗಳು ನಿವಾರಣೆ ಆಗ್ತವೆ ಅನ್ನುವ ವಿಚಾರಗಳು ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ ಈ ಸಮಯದಲ್ಲಿ. ಕೆಲವರು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರಿ, ಅದನ್ನು ಶುರು ಕೂಡ ಮಾಡಿದ್ದೀರಾ ಈ ಹೊಸ ವರ್ಷದಿಂದ. ಅದರಲ್ಲಿ ನಿಮಗೆ ಆ ನಿರ್ಧಾರ ಸರಿ ಇದೆ, ಆದರೂ ಕೂಡ ಕೊಂಚ ಭಯ ಇದೆ, ತಗೊಂಡಿರೋ ನಿರ್ಧಾರ ಸರಿ ಇದೆಯೋ ಇಲ್ವೋ, ನಾನು ಆ ಬಿಸ್ನೆಸ್ಸಲ್ಲಿ ಲಾಭವನ್ನು ಗಳಿಸ್ತೀನೋ ಇಲ್ವೋ, ಏನಾದರೂ ಮತ್ತೆ ತೊಂದರೆ ಆಗ್ಬೋದಾ, ಈ ರೀತಿಯೆಲ್ಲ ಆತಂಕದೊಂದಿಗೆ ಆ ವಿಚಾರದಲ್ಲಿ ಮುಂದೆ ಸಾಗ್ತಾ ಇದ್ದೀರಾ. ಈ ವಿಚಾರವನ್ನು ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಆ ಕೆಲಸವನ್ನು ಶುರು ಮಾಡಿದರೆ ಅಂದರೆ ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ. ಯಾಕಂದರೆ ಬಾಬಾರವರ ಆಶೀರ್ವಾದ ಅವರು ನಿಮ್ಮ ಜೀವನದಲ್ಲಿ ಬಂದಿರೋದ್ರಿಂದಲೇ ನಿಮಗೆ ಈ ರೀತಿಯಾಗಿ ಬದಲಾವಣೆ ಸಿಗ್ತಾ ಇರೋದು. ಹಾಗೆ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ನೀವು ಮಾಡಿಕೊಂಡು ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇರೋದು. ನೀವು ದೃಢವಾದ ಆತ್ಮವಿಶ್ವಾಸದಿಂದ ಮುಂದೆ ಸಾಗಿ, ಯಾವುದೇ ರೀತಿ ನಿಮಗೆ ನಷ್ಟ ಆಗಲು ನಾನು ಬಿಡುವುದಿಲ್ಲ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಬಾಬಾರವರ ಕಡೆಯಿಂದ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಆತಂಕ ಬೇಡ, ಭಯ ಬೇಡ, ಚಿಂತೆಯಿಂದ ಆ ವಿಚಾರವನ್ನು ನನ್ನ ಪಾದಗಳಲ್ಲಿಟ್ಟು ನೀವು ಮುಂದೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ನಿಮ್ಮ ಶ್ರದ್ಧೆಗೆ ತಕ್ಕ ಹಾಗೆ ನಾನು ಫಲವನ್ನು ತಂದ್ಕೊಡ್ತೀನಿ ಅನ್ನುವ ಆಶೀರ್ವಾದ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇನ್ಯಾವುದೋ ಒಂದು ವಿಚಾರದಲ್ಲಿ ಒಂದು ಗೆಲುವನ್ನು ಪಡ್ಕೊಳ್ಳೋಕ್ಕೆ ಬಯಸ್ತಾ ಇದ್ದೀರಿ ಅಂದರೆ ಆ ವಿಚಾರದಲ್ಲಿ ನೀವೀಗ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ, ಖಂಡಿತವಾಗಿಯೂ ನೀವು ಇಟ್ಟಿರುವ ಹೆಜ್ಜೆಯ ಜೊತೆ ಗುರುವಿನ ಬಲ ಇದೆ ಅನ್ನುವ ಮೆಸೇಜ್ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ನಿಮ್ಮ ನಂಬಿಕೆಯನ್ನು ನೀವು ಎಷ್ಟು ಬಲಗೊಳಿಸ್ತಾ ಹೋಗ್ತೀರೋ ಅಷ್ಟೇ ಪ್ರಮಾಣದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಯನ್ನು ಕಾಣ್ತೀರಾ, ಅದಕ್ಕೆ ತಕ್ಕ ಹಾಗೆ ಲಾಭವನ್ನು ಕಾಣ್ತೀರಾ, ಅಂದರೆ ಗೆಲುವನ್ನು ಕಾಣ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಬಾಬಾರವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವೊಂದು ವಿಚಾರದಲ್ಲಿ ನೀವು ಭಯ ಪಡ್ತಾ ಇದ್ದೀರಲ್ಲ, ಭಯ ಪಡೋದು ಬೇಡ, ಈ ಸಮಯ ಸರಿಯಾಗಿದೆ. ನಿಮ್ಮ ಸತ್ಕರ್ಮಗಳಿಗೆ ತಕ್ಕ ಹಾಗೆ ಒಂದು ಅವಕಾಶ ನಿಮ್ಮನ್ನು ಕಾದಿದೆ. ಮುಂದಿನ ದಿನಗಳಲ್ಲಿ ಆ ಅವಕಾಶ ಅದೃಷ್ಟದ ರೂಪದಲ್ಲಿ ನಿಮ್ಮನ್ನೇ ಹುಡುಕಿ ಬರಲಿದೆ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ ಅಲ್ಲಿವರೆಗೂ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ತಾಳ್ಮೆಯಿಂದ, ಶ್ರದ್ಧೆಯಿಂದ. ಈಗಾಗಲೇ ನೀವು ಜೀವನದಲ್ಲಿ ತುಂಬ ತಾಳ್ಮೆಯಿಂದ, ಶ್ರದ್ಧೆಯಿಂದ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಇಲ್ಲ ಅಂತಲ್ಲ, ಕಾದಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ಶ್ರಮವನ್ನು ಕೂಡ ಪಟ್ಟಿದ್ದೀರಾ. ಆದರೂ ಕೂಡ ಸ್ವಲ್ಪನೂ ಏನು ಬದಲಾವಣೆ ಆಗ್ತಾ ಇಲ್ಲ ಅನ್ನುವ ನಿರಾಸೆ ಕೆಲವರಲ್ಲಿ ಕಾಡ್ತಾ ಇದೆ. ಆ ನಿರಾಸೆ ಬೇಡ, ಮುಂದಿನ ದಿನಗಳಲ್ಲಿ ಇನ್ನೇನು ಸ್ವಲ್ಪ ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಜೀವನ ಪರಿಪೂರ್ಣವಾದ ಒಂದು ದೃಷ್ಟಿಕೋನದೊಂದಿಗೆ, ಪರಿಪೂರ್ಣವಾದ ಒಂದು ಒಳ್ಳೆಯ ಗೆಲುವಿನ ದೃಷ್ಟಿಕೋನದೊಂದಿಗೆ ಒಂದು ಹೊಸ ತಿರುವನ್ನು ಪಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ತಾಳ್ಮೆಯನ್ನು ಈ ಸಮಯದಲ್ಲಿ ಕಳ್ಕೋಬೇಡಿ. ಮುಂದೆ ಇನ್ನೊಂದು ಸ್ವಲ್ಪ ಹೆಜ್ಜೆ ಇಟ್ಟರೆ ನಿಮಗೆ ಆ ಜಾಗ ಕಾಣಿಸುತ್ತೆ. ಅಂದರೆ ನೀವು ಏನನ್ನು ಹುಡುಕ್ತಾ ಇದ್ದೀರಲ್ಲ ಆ ವಿಚಾರದಲ್ಲಿ ಆ ವಿಚಾರಗಳು ನಿಮಗೆ ಗೋಚರಿಸ್ತವೆ. ಇಂಥ ಸಮಯದಲ್ಲಿ ಇಷ್ಟು ದೂರ ಬಂದುಬಿಟ್ಟಿದ್ದೀರಾ, ನೀವಾಗಲೇ ಈಗ 99 ಭಾಗದಷ್ಟು ನೀವು ಅದರಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀರಾ. ಇನ್ನೇನು ಸ್ವಲ್ಪ ಫಲ ಸಿಗೋದ್ರಲ್ಲಿದೆ, ಕಾಣಿಸೋದ್ರಲ್ಲಿದೆ, ಫಲ ಸಿಗೋದ್ರಲ್ಲಿದೆ. ಇನ್ನೇನು ಸ್ವಲ್ಪ ದೂರ ಅದೇ ವಿಶ್ವಾಸ ಇಟ್ಟು ಮುಂದೆ ಸಾಗಿದರೆ ನಿಮಗೆ ನೀವು ಅಂದ್ಕೊಂಡಿರೋ ವಿಚಾರಗಳಲ್ಲಿ ಫಲ ಸಿಗತ್ತೆ. ಅದು ಯಾವುದೋ ಒಂದು ವಿಚಾರದಲ್ಲಿ ಒಂದು ಹಣ ಬರೋದಾಗಿರ್ಬೋದು, ಇಲ್ಲ ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ನೀವು ತುಂಬ ಶ್ರಮಪಟ್ಟು ಆ ಗೆಲುವಿಗೋಸ್ಕರ ಹೋರಾಟ ನಡೆಸಿದ್ರಿ, ಆ ಹೋರಾಟದಲ್ಲಿ ನಿಮಗೆ ನ್ಯಾಯ ಸಿಗೋದಾಗಿರ್ಬೋದು, ಇಲ್ಲ ಹಣದ ವಿಚಾರನೇ ಇಲ್ಲಿ ಬಹಳವಾಗಿ ಸೂಚನೆ ಕೊಡ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಯಾವುದೋ ಒಂದು ಅಂದರೆ ನೀವು ಬಹಳ ವರ್ಷಗಳಿಂದ ಒಂದು ವಿಚಾರದಲ್ಲಿ ಬಹಳ ಶ್ರಮ ಪಟ್ಟಿದ್ರಿ, ಅಲ್ಲಿ ನಿಮಗೆ ಹಣ ಬರಬೇಕಾಗಿತ್ತು, ಯಾಕೋ ಸ್ವಲ್ಪ ಅಡೆತಡೆ ಉಂಟಾಗ್ತಾ ಇದೆ, ಹಾಗಾಗಿ ಅದು ಸ್ವಲ್ಪ ತಡ ಆಗ್ತಾ ಇದೆ. ಆದರೆ ಈ ಸಮಯದಲ್ಲಿ ನೀವು ನಂಬಿಕೆ ಕಳೆದುಕೊಳ್ಳಬೇಡಿ. ನೀವು ಇನ್ನೇನು ಸ್ವಲ್ಪ ದೂರದಲ್ಲಿದ್ದೀರಾ ನಿಮ್ಮ ಗೆಲುವಿಗೆ, ನೀವು ಪಡ್ಕೊಳ್ಬೇಕು ಅನ್ನೋ, ನೀವು ಏನನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ ಆ ವಸ್ತುವಿಗೆ ನೀವು ಸ್ವಲ್ಪ ದೂರದಲ್ಲಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಧೃತಿಗೆಡಬೇಡಿ, ನಾನು ನಿಮ್ಮ ಜೊತೆಗಿದ್ದೀನಿ ಭರವಸೆಯಾಗಿ. ಅದೇ ವಿಶ್ವಾಸದಿಂದ ಇಷ್ಟು ದಿನ ನೀವು ಎಷ್ಟು ವಿಶ್ವಾಸದಿಂದ ಒಂದು ಶ್ರಮಪಟ್ಟು ಮುಂದೆ ಹೋಗ್ತಾ ಇದ್ರೋ ಅದೇ ರೀತಿ ಪ್ರಾಮಾಣಿಕವಾಗಿ ಮುಂದೆ ಸಾಗಿ. ನಿಮಗೆ ಕಾಣಿಸ್ತಾ ಇಲ್ಲ ನಿಮ್ಮ ಎದುರಿಗಿರುವ ಒಂದು ಗೆಲುವು, ಆದರೆ ನನಗೆ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ನೀವು ನನ್ನ ಮೇಲೆ ಇನ್ನೂ ವಿಶ್ವಾಸವಿಟ್ಟು, ನೀವು ನಂಬಿದ ದೇವರ ಮೇಲೆ ವಿಶ್ವಾಸವಿಟ್ಟು ಮುಂದೆ ಸಾಗಿದರೆ ನಿಮಗೆ ಅದು ಕ್ಲಿಯರಾಗಿ ಕಾಣಿಸುತ್ತೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಒಂದು ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಳೋಕ್ಕೆ ಗೆಲುವಾಗಿರ್ಬೋದು, ಇಲ್ಲ ಸಂಪತ್ತಾಗಿರ್ಬೋದು, ಇಲ್ಲ ಇನ್ಯಾವುದೋ ವಿಚಾರದಲ್ಲಿ ಹಣ ಒಂದು ಹೂಡಿಕೆ ಮಾಡಿದ್ರಿ, ಇಲ್ಲ ಅಂದರೆ ಬಹಳ ವರ್ಷಗಳಿಂದ ಒಂದು ಕೆಲಸದಲ್ಲಿ ಶ್ರಮ ಪಟ್ಟಿದ್ರೆ ಅಲ್ಲಿ ನಿಮಗೆ ಹಣ ಬರಬೇಕಾಗಿತ್ತು, ಆದರೆ ಕೆಲವು ಅಡೆತಡೆಗಳಿಂದ ಅದು ದೂರ ಆಗ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಅದು ನಿಮಗೆ ಕೈ ಸೇರುತ್ತೆ. ಇನ್ನೇನು ಬಹಳ ತಡ ಮಾಡೋದಿಲ್ಲ, ಕೊಡ್ತೀನಿ ನಿನ್ನ ಶ್ರಮಕ್ಕೆ ಪ್ರತಿಫಲ ಅನ್ನುವ ಮೆಸೇಜ್ ಬಾಬಾರವರ ಕಡೆಯಿಂದ ನಿಮಗೆ ಇಲ್ಲಿ ಈ ಸಮಯದಲ್ಲಿ ಒಂದು ವರವಾಗಿ ಸಿಗ್ತಾ ಇದೆ ಸ್ನೇಹಿತರೆ. ಇನ್ನೇನು ಸ್ವಲ್ಪ ದಿನಗಳಲ್ಲೇ ಎದುರಿಗಿರುವ ಪರಿಸ್ಥಿತಿಗಳು ಬದಲಾಗ್ತವೆ. ಅಂದರೆ ನೀವು ಅಂದ್ಕೊಂಡೇ ಇರೋದಿಲ್ಲ, ಈ ಸಮಯಕ್ಕೆ ಆಗುತ್ತೆ ಅಂತ ನೀವು ಅಂದ್ಕೊಂಡೇ ಇರೋದಿಲ್ಲ. ಅಂಥ ಸಮಯದಲ್ಲಿ ಆ ಪರಿಸ್ಥಿತಿಗಳು ಬದಲಾಗಿ ನಿಮ್ಮ ಜೀವನದಲ್ಲಿ ನೀವೊಂದು ಗೆಲುವನ್ನು ಪಡ್ಕೊಳ್ತೀರಾ, ಒಂದು ತಿರುವನ್ನು ಪಡ್ಕೊಳ್ತೀರಾ, ಒಂದು ಕನಸನ್ನು ನನಸು ಮಾಡ್ಕೊಳ್ತೀರಾ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇದಕ್ಕೆ ಕಾರಣ ನಿಮ್ಮಲ್ಲಾದ ಬದಲಾವಣೆ, ನಿಮ್ಮ ಸತ್ಕರ್ಮಗಳೇ ನಿಮ್ಮನ್ನು ಕೈ ಹಿಡಿದು ನಡೆಸುವ ಸುಸಂದರ್ಭ ನಿಮಗೆ ಎದುರಾಗ್ತಾ ಇದೆ ಪುಣ್ಯದ ರೂಪದಲ್ಲಿ ಅನ್ನುವ ವಿಚಾರ ಕೂಡ ಈ ಸಮಯದಲ್ಲಿ ನಿಮಗೆ ರೆಸನೇಟ್ ಆಗ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರೋ ನಿಮ್ಮ ಎನರ್ಜಿಯ ಪ್ರಕಾರ ನಿಮ್ಮದು ಒಂದು ಕೇರಿಂಗ್ ಮತ್ತು ಲವಿಂಗ್ ನೇಚರ್, ಅಂದರೆ ಈ ಥರ ಸ್ವಭಾವ ನಿಮ್ಮದಾಗಿದೆ. ಅಂದರೆ ಯಾರನ್ನಾದರೂ ತುಂಬ ಕೇರ್ ಮಾಡೋದಾಗಿರ್ಬೋದು, ಅವರ ಬಗ್ಗೆ ಒಂದು ಪ್ರೀತಿಯನ್ನು ಹೊಂದಿರೋದಾಗಿರ್ಬೋದು, ಆದರ, ಗೌರವ, ಈ ರೀತಿ ಸ್ವಭಾವ ನಿಮ್ಮದಾಗಿದೆ.
ನಿಮ್ಮ ಜೀವನದಲ್ಲಿರುವ ಕೆಲವು ವ್ಯಕ್ತಿಗಳ ಬಗ್ಗೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಬಾಲ್ಯದ ವ್ಯಕ್ತಿಗಳ ಜೊತೆ ಆಗಿರ್ಬೋದು, ಈ ರೀತಿಯಾಗಿ ನೀವು ಅವ್ರ ಬಗ್ಗೆ ಒಂದು ಲವ್ವಿಂಗ್ ಅಂದರೆ ಒಂದು ಲವ್ವಿಂಗ್ ಮತ್ತು ಕೇರಿಂಗನ್ನು ಹೊಂದಿದ್ದೀರಾ. ಈ ಕೋನವನ್ನು ಅವರು ಅರ್ಥನೇ ಮಾಡ್ಕೊಂಡಿಲ್ಲ. ಯಾವಾಗಲೂ ನಿಮ್ಮ ಬಗ್ಗೆ ಅವರು ಯಾವುದೇ ರೀತಿಯಲ್ಲೂ ಒಂದು ಭಾವನಾತ್ಮಕವಾಗಿ ಸ್ಪಂದಿಸಲೇ ಇಲ್ಲ. ನಿಮ್ಮ ಪ್ರೀತಿಯನ್ನು, ನಿಮ್ಮ ಕಾಳಜಿಯನ್ನು ಯಾವುದೇ ರೀತಿ ಅವರು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಇವರು ನಿಮ್ಮ ಪಾಸ್ಟಲ್ಲಿ ನಿಮ್ಮ ಕಾಳಜಿ ಅಂದರೆ ಮಹತ್ವವನ್ನು ಅರ್ಥ ಮಾಡ್ಕೊಂಡಿಲ್ಲ. ನಿಮ್ಮ ಬೆಲೆ ಅವರಿಗೆ ತಿಳಿದೇ ಇಲ್ಲ. ನಿಮ್ಮ ಕಾಳಜಿ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಗೌರವ ಭಾವ ಆಗಿರ್ಬೋದು, ಅದನ್ನು ಅವರು ಕಡೆಗಣಿಸಿದ್ದಾರೆ, ನಿಮ್ಮನ್ನು ಅಲಕ್ಷ್ಯ ಮಾಡಿದ್ದಾರೆ. ಅಂತಹ ಪರಿಸ್ಥಿತಿಗಳನ್ನು ನೀವು ಎದುರಿಸಿದ್ದೀರಾ, ಅಂಥ ನೋವನ್ನು ನೀವು ಅನುಭವಿಸಿದ್ದೀರಾ. ಆದರೆ ಈಗ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಬರ್ತಾ ಇದೆ. ಅಂದರೆ ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನೀವು ಈ ರೀತಿಯಾಗಿ ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮನ್ನು ಇಂತಹ ಪರಿಸ್ಥಿತಿಗಳಿಂದ ಬಾಬಾ ಹೀಲ್ ಮಾಡ್ತಾ ಇದ್ದಾರೆ, ಅಂದರೆ ಗುಣಪಡಿಸ್ತಾ ಇದ್ದಾರೆ. ನಿಮ್ಮನ್ನು ನೀವು ದೃಢವಾಗಿಸ್ಕೊಳ್ಳೋದು ಹೇಗೆ, ನಿಮ್ಮನ್ನು ನೀವೇ ಗೌರವಿಸಿಕೊಳ್ಳೋದು ಹೇಗೆ, ನಿಮ್ಮನ್ನು ನೀವೇ ಪ್ರೀತಿಸಿಕೊಳ್ಳೋದು ಹೇಗೆ, ಮನಸ್ಥಿತಿಯನ್ನು ನೀವೀಗ ಹೊಂದಲಿಕ್ಕೆ ಶುರು ಮಾಡಿದ್ದೀರಾ. ಯಾವ ವ್ಯಕ್ತಿಯನ್ನು ಇಷ್ಟಪಡ್ತೀರೋ, ಅದು ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ಇಲ್ಲ ಹೆಂಡತಿ ಆಗಿರ್ಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ಕೆಲವು ಸಂಬಂಧಗಳಾಗಿರ್ಬೋದು, ಅವುಗಳನ್ನು ಗೌರವಿಸಿ ನೀವು ಎಷ್ಟು ಮಹತ್ವವನ್ನು ಕೊಡಲಿಕ್ಕೆ ಬಯಸಿದ್ರು, ಎಷ್ಟು ಗೌರವಿಸಿ ಪ್ರೀತಿ ಕೊಟ್ಟು ಆದರದಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ನೋಡಲಿಕ್ಕೆ ನೀವು ಬಯಸಿದ್ರು, ಅವರು ಆ ಸಮಯವನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಆ ಸಮಯದಲ್ಲಿ ಅವರು ನಿಮ್ಮನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಅಷ್ಟಾಗಿ ಅವ್ರ ಬಗ್ಗೆ ಈಗ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಂದರೆ ನೀವು ತಲೆ ಕೆಡಿಸ್ಕೊಳ್ಳೋ ಸಮಯದಲ್ಲಿ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ನೀವು ಅವರನ್ನು ಬಿಟ್ಟು ಹಾಕ್ಬಿಟ್ಟಿದ್ದೀರಾ. ಈಗ ನಿಮಗೋಸ್ಕರ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಶುರು ಮಾಡಲು ಒಂದು ತಿರುವನ್ನು ನೀವಾಗಿ ನೀವು ಕಂಡುಕೊಂಡಿದ್ದೀರಾ. ಅಂದರೆ ಈ ಸಮಯದಲ್ಲಿ ಬಾಬಾ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ. ಅಂತಹ ಮನಸ್ಥಿತಿಯಿಂದ ನೀವು ಖಿನ್ನತೆಗೆ ಜಾರಿ ನಿಮ್ಮನ್ನು ನೀವು ಮೂಲೆ ಗುಂಪಾಗೋದನ್ನು ತಡೆದು ತಡೀತಾ ಇದ್ದಾರೆ, ಗುಣಪಡಿಸ್ತಾ ಇದ್ದಾರೆ, ನಿಮ್ಮನ್ನು ಒಂದು ಒಳ್ಳೆಯ ಪರಿವರ್ತನೆಯತ್ತ ತಿರುವು ಕೊಡ್ತಾ ಇದ್ದಾರೆ ನಿಮ್ಮ ಜೀವನಕ್ಕೆ. ಅಂದರೆ ನೀವು ಅವರನ್ನೇ ಅವಲಂಬಿಸಿ, ಅವರು ಎಷ್ಟೇ ಕಡೆಗಣಿಸಿದ್ರು ನಿಮ್ಮನ್ನು, ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದರು, ನೀವು ಅವ್ರ ಬಗ್ಗೆನೇ ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಸಂಬಂಧವನ್ನು ಇಟ್ಕೊಂಡಿದ್ರಿ. ಆದರೆ ಅಳ್ತಾ ಇದ್ರಿ, ಆದರೆ ಒಬ್ಬೊಬ್ಬರೇ ಅಳ್ತಾ ಇದ್ರಿ, ಒಂಟಿ ಅಂತ ಹೇಳಿ ಫೀಲ್ ಮಾಡ್ಕೊಳ್ತಾ ಇದ್ರಿ. ಆದರೆ ಈ ಸಮಯದಲ್ಲಿ ನೀವು ಆ ರೀತಿ ಇಲ್ಲ, ನಿಮ್ಮ ಮನಸ್ಥಿತಿ ಬದಲಾಗಿದೆ, ಬಹಳ ದೃಢವಾಗಿದ್ದೀರಾ, ಆತ್ಮವಿಶ್ವಾಸವನ್ನು ಹೊಂದಿದ್ದೀರಾ, ನಾನು ಕೂಡ ಬದುಕಬಲ್ಲೆ ನಿಟ್ಟಿನಲ್ಲಿ ಈಗ ನೀವು ನಿಮಗೋಸ್ಕರನೂ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಾ. ಅದೇ ಆಧ್ಯಾತ್ಮಿಕ ಹೋರಾಟ. ಅಂದರೆ ನೀವು ಯಾರಿಗೆ ಎಷ್ಟು ಸಮಯವನ್ನು ಕೊಡಬೇಕು ಅಂತೇಳಿ ಈಗ ಅರ್ಥ ಮಾಡ್ಕೊಂಡಿದ್ದೀರಾ, ಯಾರನ್ನು ಎಷ್ಟು ಪ್ರೀತಿಸಬೇಕು, ಎಷ್ಟು ಗೌರವಿಸಬೇಕು, ಯಾರನ್ನು ಎಲ್ಲಿಡಬೇಕು ಅಂತೇಳಿ ನೀವು ಅರ್ಥ ಮಾಡಿಕೊಂಡು ಈಗ ನಿಮಗೋಸ್ಕರ ನೀವು ಸ್ವಲ್ಪ ಸಮಯವನ್ನು ಕೊಡೋದನ್ನು ಕಲ್ಕೊಂಡಿದ್ದೀರಾ. ಹಾಗಾಗಿ ನೀವು ಬೇರೊಂದು ತಿರುವಿನೊಂದಿಗೆ ಸಾಕ್ತಾ ಇದ್ದೀರಾ. ಅದು ಒಂದು ದೈವಶಕ್ತಿಯ ಕೃಪೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ನಿಮ್ಮನ್ನು ಸುಧಾರಣೆ ಮಾಡ್ಕೊಳ್ತಾ ಇದ್ದೀರಾ. ಅದಕ್ಕೆ ಕಾರಣ ಬಾಬಾರವರು ನಿಮ್ಮನ್ನು ಈ ರೀತಿಯಾಗಿ ಹೀಲ್ ಮಾಡ್ತಾ ಇದ್ದಾರೆ, ಗುಣಪಡಿಸ್ತಾ ಇದ್ದಾರೆ, ನಿಮಗೆ ಒಂದು ಮಾರ್ಗದರ್ಶನ ನೀಡಿ, ಶಿಕ್ಷಣ ನೀಡಿ ನಿಮ್ಮನ್ನು ಆ ಖಿನ್ನತೆಯಿಂದ ಹೊರಗೆ ತರ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಿಮ್ಮ ಜೀವನದಲ್ಲಿ ಈಗ ನೀವು ಒಂದು ಪರಿವರ್ತನೆ ಕಂಡುಕೊಳ್ತಾ ಇದ್ದೀರಾ. ಅಂದರೆ ನೀವೀಗ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಇಲ್ಲ ನಿಮಗೋಸ್ಕರ ನೀವು ಸ್ವಲ್ಪ ಸಮಯ ಕೊಟ್ಕೊಳ್ಳೋದಾಗಿರ್ಬೋದು, ಏನಾದರೂ ಒಂದು ಮಂತ್ರ ಜಪಿಸೋದಾಗಿರ್ಬೋದು, ಇಲ್ಲ ಪೂಜೆ ಮಾಡೋದಾಗಿರ್ಬೋದು, ಇಲ್ಲ ಹಾಡು ಹೇಳೋದಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಕಲಿಕೆ, ಏನಾದರೂ ನಿಮಗೆ ಕೆಲವು ವಿಚಾರಗಳಲ್ಲಿ ಕೆಲವು ಕೆಲವು ವಿಚಾರಗಳಲ್ಲಿ ಯಾವುದಾದ್ರೂ ಒಂದು ವಿಚಾರದಲ್ಲಿ ನಿಮಗೆ ಒಂದು ಕಲಿಕೆ ಇದೆಯಪ್ಪ ಅಂದರೆ ಅದು ತೋರಣ ಹಾಕೋದಾಗಿರ್ಬೋದು, ಇಲ್ಲ ರಂಗೋಲಿ ಹಾಕೋದಾಗಿರ್ಬೋದು, ಇಲ್ಲ ಇನ್ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ತುಂಬ ಇಂಟ್ರೆಸ್ಟ್ ಇತ್ತು, ನಿಮ್ಮ ಜೀವನದಲ್ಲಿ ಆ ವಿಚಾರಗಳನ್ನು ಮತ್ತೆ ಮರಳಿ ತಂದುಕೊಂಡು ನೀವು ಆ ಕೆಲಸವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಮನಸ್ಸು ಸ್ವಲ್ಪ ನಿರಾಳವಾಗಿದೆ. ಮೊದಲೆಲ್ಲ ಹಾಗಲ್ಲ, ಮೊದಲೆಲ್ಲ ಬರೀ ಒಂದೇ ವಿಚಾರವನ್ನು ನೀವು ಯಾರ ಬಗ್ಗೆ ತುಂಬ ಚಿಂತೆ ಮಾಡ್ತಿದ್ರೋ, ತುಂಬ ಕಾಳಜಿಯನ್ನು, ತುಂಬ ಪ್ರೀತಿಯನ್ನು ಕೊಡ್ತಿದ್ರೋ ಅವ್ರ ಬಗ್ಗೆನೇ ನೀವು ತುಂಬ ಚಿಂತೆ ಮಾಡ್ತಿದ್ರಿ. ಆದರೆ ಈಗ ನಿಮಗೆ ನೀವು ಸ್ವಲ್ಪ ಸಮಯವನ್ನು ಕೊಡೋದನ್ನು ಕಲ್ತ ಮೇಲೆ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ಆಗ್ತಾ ಇದ್ದಾವೆ ಎನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ. ಅದರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿದೆ. ಹೀಗೆ ನೀವು ಜೀವನದಲ್ಲಿ ಮುಂದೆ ಸಾಗಿದರೆ ನೀವು ಬ್ಯಾಲೆನ್ಸ್ ಮಾಡ್ಬೋದು. ಅಂದರೆ ಅವರ ಕೊರತೆಯನ್ನು ನೀವು ಮಾಡ್ತಾ ಇರುವ ಒಳ್ಳೆ ಕೆಲಸಗಳಲ್ಲಿ ಕಂಡುಕೊಳ್ಳಬಹುದು. ಅದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸೇವೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಇಲ್ಲ ನೀವು ಕಲ್ತಿರುವ ಯಾವುದಾದ್ರೂ ಒಂದು ವಿಚಾರದಲ್ಲಿ ನೀವು ಮುಂದೆ ಸಾಗ್ತಾ ಇದ್ದೀರಲ್ಲ ಆ ವಿಚಾರ ಆಗಿರ್ಬೋದು. ಇದರಿಂದ ನಿಮಗೆ ಪರಿವರ್ತನೆ ಸಿಗ್ತಾ ಇದೆ. ಅಂದರೆ ಖಂಡಿತವಾಗಿಯೂ ಹಿಂದಿನ ದುಃಖ ಅಷ್ಟಾಗಿ ನಿಮ್ಮನ್ನು ಈಗ ಕಾಡ್ತಾ ಇಲ್ಲ, ಚಿಂತೆಗಳು ನಿಮ್ಮನ್ನು ಆವರಿಸ್ತಾ ಇಲ್ಲ. ಈಗ ನೀವು ಸ್ವಲ್ಪ ಗುಣವಾಗ್ತಾ ಇದ್ದೀರಿ. ಈ ಗುಣ ನಿಮ್ಮನ್ನು ಈ ರೀತಿ ಗುಣಮಟ್ಟಕ್ಕೆ ತರಲಿಕ್ಕೆ ಆ ಗುರು ಸಹಕರಿಸಿದ್ದಾರೆ, ಸಹಾಯ ಮಾಡಿದ್ದಾರೆ ಅನ್ನುವ ವಿಚಾರದಲ್ಲಿ ಈ ಸಮಯದಲ್ಲಿ ನಿಮಗೆ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಇಂಥ ಪರಿಸ್ಥಿತಿಗಳನ್ನು ಎದುರಿಸಿದ್ರು ಅಂದರೆ ಗಂಡನ ನೀವು ತುಂಬ ಪ್ರೀತಿಸಿದ್ರಿ, ಅತ್ತೆ ಮಾವನ ತುಂಬ ಪ್ರೀತಿಸಿದ್ರಿ, ಅವರಿಂದ ನಿಮಗೆ ಸಿಕ್ಕಿದ್ದು ಬರೀ ನೋವೇ. ಅವರು ನಿಮ್ಮ ಪ್ರೀತಿಯನ್ನಾಗಿರ್ಬೋದು, ನಿಮ್ಮ ಕೇರ್ ಆಗಿರ್ಬೋದು, ನಿಮ್ಮ ಲವಿಂಗ್ ಆಗಿರ್ಬೋದು, ಯಾವುದನ್ನು ಕೂಡ ಸಮಯದಲ್ಲಿ ಅರ್ಥ ಮಾಡ್ಕೊಳ್ಳಿಲ್ಲ, ನಿಮ್ಗೆ ಯಾವುದೇ ರೀತಿ ಮಹತ್ವ ಕೊಡಲಿಲ್ಲ. ಈಗ ನೀವು ಅದನ್ನು ಅರ್ಥ ಮಾಡಿಕೊಂಡು ನೀವೇ ಒಂದು ತಿರುವನ್ನು ಕಂಡುಕೊಂಡಿದ್ದೀರಾ. ಇದಕ್ಕೆ ಕಾರಣ ನೀವು ಮಾಡಿದ ಪುಣ್ಯದ ಫಲ. ಯಾವುದೋ ಒಂದು ಕರ್ಮ ನಿಮ್ಮನ್ನು ಈ ರೀತಿಯಾಗಿ ಒಳ್ಳೆ ರೀತಿಯಲ್ಲಿ ಕೈ ಹಿಡಿದು ಈ ರೀತಿಯಾಗಿ ಗುರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ನೀವು ನಿಮ್ಮನ್ನು ಒಂದು ತಿರುವಿನೊಂದಿಗೆ ತಗೊಂಡು ಸಾಕ್ತಾ ಇದ್ದೀರಾ. ಅದಕ್ಕೋಸ್ಕರ ಈ ರೀತಿಯ ಆತ್ಮವಿಶ್ವಾಸವನ್ನು ನೀವು ಕಲ್ಕೊಳ್ಳೋಕ್ಕೆ ಸಾಧ್ಯ ಆಗಿದ್ದು. ಮೆಸೇಜಲ್ಲಿ ಕೆಲವರ ವಿಚಾರದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಈ ವಿಚಾರ ಸರಿ ಅನಿಸುತ್ತೋ ಅವರು ಅದನ್ನು ಅರ್ಥ ಮಾಡ್ಕೊಂಡ್ರೆ ಆಯಿತು. ಸಮಯವೇ ಸಮಯಕ್ಕೆ ಸರಿಯಾಗಿ ಒಂದು ಪಾಠವನ್ನು ಕಲಿಸುತ್ತೆ. ಆ ಸಮಯ ಬರೋವರೆಗೂ ನಮಗೆ ಅದರ ಅರಿವಾಗಿರೋದಿಲ್ಲ ಅಂತ ಅಂದ್ಕೊಳ್ತೀವಲ್ವ, ಅದೇ ರೀತಿ ಈಗ ನಿಮಗೆ ಇದರ ಅರಿವಾಗಿದೆ. ಎನರ್ಜಿಯ ಪ್ರಕಾರ ನೀವು ಒಂಟಿ ಫೀಲ್ ಮಾಡ್ಕೊಳ್ತಾ ಇಲ್ಲ, ನನ್ನಿಂದ ಕೂಡ ಎಲ್ಲವೂ ಸಾಧ್ಯ, ನಾನು ಕೂಡ ಒಂಟಿಯಾಗಿದ್ದೀನಿ ಅಂತೇಳಿ ಯಾಕೆ ನರಳಬೇಕು, ಯಾಕೆ ನನ್ನನ್ನು ಹಿಂದೆ ತಳ್ಕೊಳ್ಬೇಕು, ಯಾಕೆ ಒತ್ತಡಕ್ಕೆ ಈಡು ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ನೀವು ನಿಮ್ಮಲ್ಲೇ ಒಂದು ಬದಲಾವಣೆಯನ್ನು ಮಾಡ್ಕೊಳ್ತಾ ಇದ್ದೀರಾ ಅನ್ನುವ ಮೆಸೇಜಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಬಾಬಾರವರು ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಲಿ ಕಾರಣವಿಲ್ಲದೆ ಪ್ರವೇಶ ಮಾಡಿಲ್ಲ, ಕಾರಣವಿದ್ದೇ ಪ್ರವೇಶ ಮಾಡಿದ್ದಾರೆ. ಅದಕ್ಕೋಸ್ಕರನೇ ನಿಮ್ಮ ಜೀವನದಲ್ಲಿರುವ ದುಃಖ ಆಗಿರ್ಬೋದು, ನೋವುಗಳನ್ನು ಹೊರದೂಡಲು, ಹೊರ ಹಾಕಲು ನೀವು ತಯಾರಿಯನ್ನು ಮಾಡ್ಕೊಂಡಿದ್ದೀರಾ. ಬಾಬಾರವರ ಆಯ್ಕೆ ಆಗಿರುವುದು. ನೀವು ಪದೇ ಪದೇ ಏನು ಯೋಚಿಸ್ತೀರೋ, ಚಿಂತಿಸ್ತೀರೋ, ಜಗತ್ತಿನಲ್ಲಿ ನನ್ನವರು ಅಂತ ಹೇಳಿ ಯಾರೂ ಇಲ್ಲ, ಇದ್ದರೂ ಕೂಡ ಯಾರು ಕೂಡ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಒಂಟಿ ನಾನು ಅಂತ ಹೇಳಿ ಹೇಗೆ ಅಂದ್ಕೊಳ್ತಿದ್ರೋ ಆ ವಿಚಾರವನ್ನು ನೀವು ಈಗ ಮರಿತಾ ಇದ್ದೀರಾ. ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನುವ ಭರವಸೆಯೊಂದಿಗೆ ನೀವು ಒಂದು ಹೊಸ ತಿರುವನ್ನು ಪಡ್ಕೊಳ್ತಾ ಇದ್ದೀರಾ. ಹಾಗೆ ಬಾಬಾರವರು ಕೂಡ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ಎಂತಹ ಕಠಿಣ ಪರಿಸ್ಥಿತಿಯಲ್ಲೇ ಇದ್ದರೂ ನೀವು ನನ್ನನ್ನು ನೆನೆದಾಗ ನಿನ್ನ ಜೊತೆಯೇ ಆ ಕ್ಷಣದಲ್ಲಿ ಇರುತ್ತೇನೆ. ಹಾಗೆ ನೀವು ನಿಮ್ಮ ನಂಬಿಕೆಯನ್ನು ಎಷ್ಟು ದೃಢವಾಗಿಸ್ತಾ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡ್ತಾ ಜೀವನದಲ್ಲಿ ಮುಂದೆ ಸಾಗ್ತಿರೋ ಹಾಗೆ ನಿಮ್ಮ ಸಮಸ್ಯೆಗಳು ಕೂಡ ಮುಕ್ತಾಯಗೊಳ್ತಾ ಹೋಗ್ತವೆ.
ಪರಿವರ್ತನೆಗೊಳ್ತಾ ಹೋಗ್ತವೆ ಒಳ್ಳೆಯ ವಿಚಾರಗಳಾಗಿ. ಮೆಸೇಜ್ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ವಿಚಾರದಲ್ಲಿ ಒಂದು ಮೆಸೇಜ್ ಕೂಡ ಸಿಗ್ತಾ ಇದೆ. ನೀವು ಬೇರೆಯವರನ್ನು ಖುಷಿಯಾಗಿಡಲು ಬಹಳ ಪ್ರಯತ್ನ ಪಡ್ತೀರಾ, ಆದರೆ ನಿಮ್ಮನ್ನು ಖುಷಿಯಾಗಿಡಬೇಕು ಅಂತೇಳಿ ಯಾರೂ ಕೂಡ ಪ್ರಯತ್ನ ಪಡ್ತಾ ಇಲ್ಲ. ಅದು ನಿಮ್ಮ ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅವ್ರ ಬಗ್ಗೆ ನೀವು ತುಂಬ ಕಾಳಜಿ ತಗೊಳ್ತಾ ಇದ್ದೀರಾ. ಅವ್ರ ಮನಸ್ಸಿಗೆ ನೋವಾಗದೇ ಇರೋ ರೀತಿಲಿ ಖುಷಿ ಆಗಿಡಬೇಕು ಅಂತೇಳಿ ನೀವು ಪ್ರಯತ್ನ ಪಡ್ತಾ ಇದ್ದೀರಾ. ಆದರೆ ಅವರು ನಿಮ್ಮನ್ನು ಉದಾಸೀನತೆ ಭಾವದಿಂದ ಕಾಣ್ತಾ ಇದ್ದಾರೆ. ನಿಮ್ಮ ನೇರ ನುಡಿ ಮತ್ತು ನಿಮ್ಮ ನಡೆಯನ್ನು ತಪ್ಪಾಗಿ ತಿಳಿದುಕೊಂಡಿದ್ದಾರೆ, ನಿಮ್ಮನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಆದರೆ ಆ ನೋವಿನಲ್ಲಿ ನೀವಿದ್ದೀರಾ. ಅವರ ತಪ್ಪಿನ ಅರಿವಾಗುವ ಸಂದರ್ಭ ಅವರ ಜೀವನದಲ್ಲಿ ಎದುರಾಗ್ತಾ ಇದೆ. ಆ ತಪ್ಪಿನ ಅರಿವು ಅವರಿಗೆ ಎದುರಾದಾಗ ಖಂಡಿತವಾಗಿಯೂ ಅವರು ಮರಳಿ ನಿಮ್ಮ ಬಳಿ ಬರ್ತಾರೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಒಂದು ಭರವಸೆಯ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಎಲ್ಲ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ ಅಂದರೆ ಇದು ನಿಮ್ಮಲ್ಲಾದ ಒಂದು ಬದಲಾವಣೆಯೇ ಕಾರಣವಾಗಿದೆ. ಅಂದರೆ ನೀವು ಈಗ ಮೊದಲಿನಂತಿಲ್ಲ, ಈಗ ನೀವು ತುಂಬ ಬದಲಾಗಿದ್ದೀರಾ. ಒಂದು ಒಳ್ಳೆಯ ಕರ್ಮಗಳನ್ನು ಮಾಡುವ ಯೋಜನೆಯನ್ನು ಹೊಂದಿದ್ದೀರಾ, ಅದೇ ಯೋಚನೆಯಲ್ಲಿ ಸಾಕ್ತಾ ಇದ್ದೀರಾ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ಮಾಡ್ಕೊಂಡಿದ್ದೀರಾ. ಆಗ ನೀವು ಹಾಗಲ್ಲ, ಆಗ ನಾಲ್ಕು ಗೋಡೆ ಮಧ್ಯೆನೇ ಇದ್ದು ಇಲ್ಲ ನಿಮಗೆ ಒಂದು ಗೋಡೆಯನ್ನು ಹಾಕ್ಕೊಂಡು ಅದೇ ಚೌಕಟ್ಟಿನಲ್ಲಿ ನೀವು ನಿಮ್ಮನ್ನೇ ನರಳಿಸ್ತಾ ಇದ್ರಿ. ಆದರೆ ಈಗ ಹಾಗಲ್ಲ, ನೀವು ಹೊರಗಡೆ ಬಾಬಾರವರ ಮಂದಿರಕ್ಕಂತಲೇ ಈಗ ನೀವು ಹೊರಗಡೆ ಕಾಲಿಡಲಿಕ್ಕೆ ಶುರು ಮಾಡಿದಿರ. ಈಗ ನಿಮ್ಗೆ ಏನೋ ಒಂಥರ ಸುಂದರ ಅನ್ನಿಸ್ತಾ ಇದೆ ಬದುಕು, ಅಂದರೆ ಭರವಸೆ ಮೂಡ್ತಾ ಇದೆ. ನಾನು ಬದುಕಬೇಕು, ನಾನು ಅದನ್ನು ಮಾಡಬೇಕು, ನಾನು ಇದನ್ನು ಮಾಡಬೇಕು, ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು, ಒಂದು ಆಧ್ಯಾತ್ಮಿಕ ಸಾಧನೆ ಆಗಿರ್ಬೋದು, ಇಲ್ಲ ನನ್ನ ಕುಟುಂಬಕ್ಕೋಸ್ಕರ ಏನಾದರೂ ಒಂದು ಪರಿವರ್ತನೆ ಮಾಡಿಕೊಂಡು ಆ ಕುಟುಂಬವನ್ನು ಒಳ್ಳೆಯ ರೀತಿಯಲ್ಲಿ ಮುಂದುವರಿಸ್ಕೊಳ್ಳೋ ವಿಚಾರ ಆಗಿರ್ಬೋದು. ಈ ರೀತಿಯಾಗಿ ನೀವು ಈಗ ನಿಮ್ಮಲ್ಲಿ ಒಂದು ಕನಸನ್ನು ಕಾಣುವಂಥ ಸಮಯ ಬಂದಿದೆ. ಆ ಕನಸು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ನನಸಾಗುತ್ತೆ. ಯಾಕಂದರೆ ಒಂದು ವಿಚಾರ ಮನಸ್ಸಲ್ಲಿ ಮೂಡ್ತಾ ಇದೆ ಇಷ್ಟು ವರ್ಷಗಳಿಗೆ ಅಂದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಮುಂದಿನ ದಿನಗಳಲ್ಲಿ ಸಿಗ್ತವೆ, ಆ ಕನಸುಗಳು ನನಸಾಗ್ತವೆ. ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ನಿಮ್ಮಿಂದ ಅದು ಸಾಧ್ಯವಾಗುತ್ತೆ ಅನ್ನುವ ಮೆಸೇಜ್ ಬಾಬಾರವರ ಕಡೆಯಿಂದ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಕೆಲವರ ವಿಚಾರದಲ್ಲಿ ಏನು ಮೆಸೇಜ್ ಸಿಗ್ತಾ ಇದೆ ಅಂದರೆ, ಮನುಷ್ಯರು ಮನುಷ್ಯರಿಗೆ ಸಹಾಯ ಮಾಡಲು ಸಹಾಯದ ಬಾಗಿಲನ್ನು ಮುಚ್ಚಿಬಿಡ್ತಾರೆ, ಆದರೆ ನನ್ನ ಮನೆಯ ಬಾಗಿಲು ಅಂದರೆ ನನ್ನ ಹೃದಯದ ಬಾಗಿಲು ನಿನಗೋಸ್ಕರ ಯಾವಾಗಲೂ ತೆರೆದೇ ಇರುತ್ತೆ. ನನ್ನ ಶರಣದಲ್ಲಿ ಬಾ ಮಗು, ನನ್ನ ಹೃದಯದ ದ್ವಾರ ನಿನಗಾಗಿ ಯಾವಾಗಲೂ ತೆರೆದೇ ಇದೆ ಅಂತಲೇ ಬಾಬಾ ಇಲ್ಲಿ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೂ ನಿನ್ನ ಜೊತೆ ಇಲ್ಲದಿದ್ದರೂ ಭರವಸೆ ಕಳೆದುಕೊಳ್ಬೇಡ, ಅಲ್ಲಿ ನಂಬಿಕೆ ಇಟ್ಟು ಶರಣಾಗು, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ. ಎಂಥದ್ದೇ ಸಮಯಗಳು ಕೂಡ ಕಠಿಣತೆಯಿಂದ ಕೂಡಿದರೂ ನನ್ನನ್ನು ಸ್ಮರಿಸಿದ ತಕ್ಷಣವೇ ನಿನಗೊಂದು ದಾರಿ ಸಿಗುತ್ತದೆ ಬೆಳಕಿನ ರೂಪದಲ್ಲಿ ಎನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ಕೆಲವರ ವಿಚಾರದಲ್ಲಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಯಾರ ಬಗ್ಗೆಯೂ ಕೆಟ್ಟದನ್ನು ಯೋಚಿಸಬೇಡ, ಹಾಗೆ ಯಾರ ಬಗ್ಗೆಯೂ ಕೆಟ್ಟದನ್ನು ಮಾಡುವ ಹಂಬಲವೂ ಬೇಡ. ಅಂದರೆ ಅದಕ್ಕೆ ತಕ್ಕ ಹಾಗೆ ಫಲ ನಾನೇ ಕೊಡೋದು. ಹಾಗಾಗಿ ನೀನು ನನ್ನ ದೃಷ್ಟಿಯಲ್ಲೂ ಇದೆಯಾ, ನನ್ನ ಗಮನದಲ್ಲೂ ಇದೆಯಾ ನೀನು ಅಂದಮೇಲೆ ನಾನು ನಿನ್ನನ್ನು ಸಂಪೂರ್ಣವಾಗಿ ಗಮನಿಸ್ತಾ ಇದ್ದೇನೆ. ಹಾಗಾಗಿ ನಿನ್ನಿಂದ ಈ ರೀತಿಯ ತಪ್ಪುಗಳಾದಾಗ ಅದಕ್ಕೆ ತಕ್ಕ ಹಾಗೆ ಕೆಲವು ಕರ್ಮಗಳು ಸೃಷ್ಟಿಯಾಗ್ತವೆ, ಅದಕ್ಕೆ ತಕ್ಕ ಹಾಗೆ ನಿನಗೆ ಶಿಕ್ಷೆ ಸಿಗುತ್ತೆ. ಅದನ್ನು ನನ್ನಿಂದ ನೋಡಲು ಸಾಧ್ಯವಿಲ್ಲ. ಹಾಗಾಗಿ ನೀನು ನನ್ನ ಗಮನದಲ್ಲಿರುವೆ ಅನ್ನುವ ವಿಚಾರವನ್ನು ನೆನಪಿಟ್ಕೊಂಡು ನಿನ್ನ ಕರ್ಮಗಳನ್ನು ಮಾಡು, ಅದಕ್ಕೆ ತಕ್ಕ ಹಾಗೆ ಫಲದ ಸಿದ್ಧತೆಯನ್ನು ನಾನು ಮಾಡಿಕೊಡ್ತೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಬಾಬಾರವರು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಒಂದು ವಿಚಾರ ರೆಸೊನೇಟ್ ಆಗ್ತಾ ಇದೆ. ಇನ್ನು 2 ತಿಂಗಳಲ್ಲಿ ನಿನ್ನ ಜೀವನದಲ್ಲಿರುವ 3 ಸಮಸ್ಯೆಗಳು ದೂರವಾಗ್ತವೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಕೂಡ ಹಿಂದೆ ಸರಿಯೋದಿಲ್ಲ. ನನ್ನ ಭಕ್ತರು ಎಲ್ಲೇ ಇದ್ದರೂ ನನ್ನನ್ನು ಕೂಗಿದರೆ ಸಾಕು, ನಾನೇ ಸ್ವಯಂ ಅವರ ಬಳಿ ಸಹಾಯಕ್ಕಾಗಿ ಹೋಗುತ್ತೇನೆ. ನನ್ನ ಬಳಿ ಅನೇಕ ರೂಪಗಳಿವೆ, ಅವುಗಳನ್ನು ನೀವು ಗುರುತು ಹಿಡಿಬೇಕಷ್ಟೇ. ನೀವು ಯಾವುದೇ ಜಾಗದಲ್ಲಿದ್ದು ನನ್ನನ್ನು ಕೂಗಿದರೂ ಕೂಡ ನಾನು ಅನೇಕ ರೂಪಗಳ ಅವತಾರದಲ್ಲಿ ನಿಮ್ಮ ಬಳಿ ಬಂದು ನಿಮಗೆ ಸಹಾಯ ಮಾಡ್ತೀನಿ ಅನ್ನುವ ಭರವಸೆ ಬಾಬಾರವರಿಂದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಪ್ರತಿ ಕರ್ಮದ ಲೆಕ್ಕವನ್ನು ಇಟ್ಟು ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ಕೊಡೋದೇ ನನ್ನ ಕೆಲಸ ಅಂತಲೂ ಕೂಡ ಇಲ್ಲಿ ಬಾಬಾರವರಿಂದ ಮೆಸೇಜ್ ಸಿಗ್ತಾ ಇದೆ ಸ್ನೇಹಿತರೆ. ಈ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಬದಲಾವಣೆಯಾಗುವ ಸೂಚನೆ ಕೂಡ ಸಿಗುತ್ತೆ ನಿಮಗೆ ಕೆಲವೇ ದಿನಗಳಲ್ಲಿ. ಅದಕ್ಕೆ ತಕ್ಕ ಹಾಗೆ ನೀವು ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ನನ್ನ ಪಾದಗಳಿಗೆ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿ ನೀವು ಆ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸಿದರೆ ಅದಕ್ಕೆ ತಕ್ಕ ಹಾಗೆ ಲಾಭವನ್ನು ನಾನು ತಂದುಕೊಡ್ತೀನಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ನಿಮಗೆ ಕೆಲವರ ವಿಚಾರದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವು ಬಾರಿ ಕೆಲವು ಜನರ ಮಾತಿನಿಂದ ಆಗಿರ್ಬೋದು, ಕೆಲವು ವಿಚಾರಗಳು ನಿಮ್ಮಲ್ಲಿ ದುರ್ಬಲತೆಯನ್ನು ತಂದರೂ ಕೂಡ ಆ ಖಿನ್ನತೆಗೆ ಜಾರದೆ ನನ್ನ ಪಾದಗಳಲ್ಲಿ ಶರಣಾಗಿ ವಿಶ್ವಾಸವನ್ನು ಇಟ್ಟರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳನ್ನು ನೀವು ಕಾಣ್ತೀರಾ. ಅದಕ್ಕೆ ತಕ್ಕ ಹಾಗೆ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮರ್ಥತೆಯನ್ನು ನಾನು ಕೊಡ್ತೀನಿ, ಮಾರ್ಗದರ್ಶನವನ್ನು ಕೊಡ್ತೀನಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಆತ್ಮವಿಶ್ವಾಸ ಭರವಸೆಯೊಂದಿಗೆ ಮೂಡುತ್ತೆ. ಆ ಕ್ಷಣವೇ ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆ ಕೂಡ ಸಿಗುತ್ತೆ ಕೆಲವರ ಸಹಾಯದ ಮೂಲಕ ಕೂಡ ಅಂತ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಕರ್ಮ ಹೇಗಿರುತ್ತೆ ಅಂದರೆ, ಯಾರು ಯಾವ ಸಮಯದಲ್ಲಿ ಎಷ್ಟು ಸಮಯ, ಒಂದು ಗಂಟೆ ಆಗಿರ್ಬೋದು, ಒಂದು ದಿನ ಆಗಿರ್ಬೋದು, ಅರ್ಧ ಗಂಟೆ ಆಗಿರ್ಬೋದು, ಒಂದೇ ನಿಮಿಷ ಆಗಿರ್ಬೋದು, ಯಾರು ಯಾರನ್ನು ಭೇಟಿ ಆಗ್ತಾರೆ ಅಂತೇಳಿ ಗೊತ್ತಿಲ್ಲ. ಆದರೆ ಭೇಟಿ ಅಂತೂ ನಾವು ಹಾಗೇ ಆಗ್ತೀವಿ ಸ್ನೇಹಿತರೆ. ಅದು ಕರ್ಮಕ್ಕನುಸಾರವಾಗಿ ಭೇಟಿ ಆಗತ್ತೆ ಅನ್ನೋದು ಇಲ್ಲಿ ಬಾಬಾರವರಿಂದ ಸಿಗ್ತಾ ಇರೋ ಮೆಸೇಜ್. ಅಲ್ಲಿಗೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಥಿತಿನ ದುರ್ಬಲತೆಗೆ ಜಾರಿಸಬೇಡಿ. ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಕರ್ಮಕ್ಕನುಸಾರವಾಗಿ ಕೆಲವು ವ್ಯಕ್ತಿಗಳಿಂದ ಕೂಡ ನಿಮಗೆ ಕೆಲವು ಸಂದರ್ಭಗಳಲ್ಲಿ ಸಹಾಯ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಬಾಬಾರವರಿಂದ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನೀವು ಸಫಲತೆಯನ್ನು ಪಡೆದುಕೊಳ್ತೀರಾ. ನೀವು ಒಂದು ವಿಚಾರದಲ್ಲಿ ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ, ನೆಮ್ಮದಿಯ ಜೀವನ ನಿಮ್ಮದಾಗುತ್ತದೆ ಅನ್ನುವ ಭರವಸೆಯ ಇಷ್ಟು ವರ್ಷಗಳಿಂದ ಸಹನೆಯಿಂದ ಕಾದಿರುವ ವಿಚಾರದಲ್ಲಿ ನಿಮಗೆ ಜಯ ಖಂಡಿತವಾಗಿಯೂ ನಾನು ಕೊಡಿಸುತ್ತೇನೆ, ನ್ಯಾಯ ನಿಮ್ಮ ಪರವಾಗಿಯೇ ಆಗುತ್ತದೆ ಅನ್ನುವ ಒಂದು ಅದ್ಭುತ ಮೆಸೇಜನ್ನು ಬಾಬಾರವರು ಈ ಸಮಯದಲ್ಲಿ ನಿಮಗೆ ಒಂದು ಆಶೀರ್ವಾದದ ರೀತಿಯಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ವಿಶ್ವಾಸವನ್ನು ಕಳೆದುಕೊಳ್ಳದೆ ಆ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ನಾನು ನಿನ್ನ ಕನಸುಗಳ ಈಡೇರಿಕೆಯ ವಿಚಾರವಾಗಿ ನಿನ್ನ ಜೀವನವನ್ನು ಪ್ರವೇಶ ಮಾಡ್ತೀನಿ ಅನ್ನುವ ಭರವಸೆ ಕೂಡ ಇಲ್ಲಿ ಬಾಬಾರವರಿಂದ ನಿಮಗೆ ಸಿಗ್ತಾ ಇದೆ. ನೀವು ಪುನಃ ಪ್ರಾರಂಭಿಸುತ್ತಿರುವ ಕೆಲಸದಿಂದ ನಿಮ್ಮ ಸಮಸ್ಯೆಗಳು ಆದಷ್ಟು ಬೇಗನೆ ದೂರವಾಗ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಉತ್ತಮವಾದ ದಾರಿಯಲ್ಲಿ ಸಾಗಲು ನಾನು ಯಾವಾಗಲೂ ಕೂಡ ಸಹಾಯ ಮಾಡೇ ಮಾಡ್ತೀನಿ, ಜವಾಬ್ದಾರಿಗಳನ್ನು ಎಂದಿಗೂ ಕೂಡ ಮರೆಯಬೇಡಿ ಬಾಬಾರವರಿಂದ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಯಾವುದೇ ವಿಚಾರ ಆಗಿರ್ಬೋದು, ನಿಮ್ಮ ಜವಾಬ್ದಾರಿಗಳಿಂದ ಹಿಂದೆ ಸರಿಬೇಡಿ.
ಅದು ಕೂಡ ಒಂದು ಕರ್ಮವನ್ನು ಸೃಷ್ಟಿ ಮಾಡಿಕೊಡುತ್ತೆ. ಹಾಗಾಗಿ ನಿಮ್ಮ ಜವಾಬ್ದಾರಿ ಏನಿದೆಯೋ, ಅಂದರೆ ನಿಮಗೆ ಅದನ್ನು 100ರಷ್ಟು ಪೂರೈಸೋಕ್ಕೆ ಸಾಧ್ಯ ಇಲ್ಲದ್ರೂ ಪರವಾಗಿಲ್ಲ, ನಿಮ್ಮ ಪರಿಸ್ಥಿತಿಗಳಿಗೆ ತಕ್ಕ ಹಾಗೆ ನೀವು ಅದನ್ನು ಅವರ ಹತ್ರ ಹೇಳಿಕೊಂಡು ಸ್ವಲ್ಪ ಮಟ್ಟಿಗಾದರೂ ನೀವು ನಿಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಿ. ಇದೇ ಉತ್ತಮ ಅವಕಾಶ, ಇದೇ ಉದ್ದೇಶ ನಿಮ್ಮ ಮುಂದಿನ ಗೆಲುವಾಗುತ್ತದೆ ಅನ್ನುವ ಭರವಸೆ ಕೂಡ ಇಲ್ಲಿ ಬಾಬಾರವರು ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಜವಾಬ್ದಾರಿಗಳಿಂದ ಹಿಂದೆ ಸರಿಯಬೇಡಿ. ಕೆಲವರ ವಿಚಾರದಲ್ಲಿ ನೀವು ಮಾತು ಕೊಟ್ಟಿರ್ತೀರ, ಆ ಜವಾಬ್ದಾರಿ ನಂದು, ನಾನು ತಗೊಳ್ತೀನಿ ಅಂತ ಹೇಳಿ. ಆದರೆ ಈ ಸಮಯದಲ್ಲಿ ಆ ಪರಿಸ್ಥಿತಿ ಸರಿ ಇಲ್ಲ ಅಂತನೋ, ಇಲ್ಲ ಅಂದರೆ ಹಣ ಉಳಿದ್ರೆ ನಮಗೆ ಆಗುತ್ತೆ, ಇಲ್ಲ ಅಂದರೆ ಅವ್ರಿಗೆ ಯಾಕೆ ಕೊಡಬೇಕು, ಅದು ನಮಗೆ ಬರುತ್ತೆ, ನಮ್ಮ ಮಕ್ಕಳಿಗೆ ಬರುತ್ತೆ ಅಂತೇಳಿ ನೀವೇನಾದರೂ ನೀವು ಕೊಟ್ಟ ಮಾತಿನಿಂದ ಹಿಂದೆ ಸರಿದ್ರೆ ಮುಂದೆ ಆ ವಿಚಾರದಲ್ಲಿ ನೀವು ನೋವು ಪಡಬೇಕಾಗತ್ತೆ. ಯಾಕಂದರೆ ನೀವು ಕೊಡ್ತೀನಿ ಅಂದಮೇಲೆ ಅದರ ನಿರೀಕ್ಷೆಯನ್ನು ಅವ್ರು ಇಟ್ಕೊಂಡಿರ್ತಾರೆ. ಹಾಗಾಗಿ ನೀವು ಕೊಡ್ತೀನಿ ಅನ್ನೋ ಜವಾಬ್ದಾರಿಯಿಂದ ನೀವು ತಪ್ಪಿಸಿಕೊಳ್ಳಬಾರ್ದು. ಯಾಕಂದರೆ ಅದನ್ನು ಕಳೆದುಕೊಳ್ಳುವ ಸಂದರ್ಭವೇ ಹೆಚ್ಚಾಗಿರುತ್ತೆ. ಯಾಕಂದರೆ ನೀವು ಕೊಡ್ತೀನಿ ಅಂದಮೇಲೆ ಅದನ್ನು ಕೊಟ್ಟ ಹಾಗೆಯೇ ಅದು ನಿಮ್ಮ ಹತ್ರ ಇರ್ಬೋದು, ಅದು ಹಣದ ರೂಪದಲ್ಲಾಗಿರ್ಬೋದು, ವಸ್ತುವಿನ ರೂಪದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸದ ರೂಪದಲ್ಲಾಗಿರ್ಬೋದು, ಅದು ನಿಮ್ಮ ಹತ್ರ ಇರ್ಬೋದು. ಆದರೆ ನೀವು ಅದನ್ನು ಸಕಾಲಕ್ಕೆ ಅವರಿಗೆ ಕೊಡಲಿಲ್ಲ ಅಂದರೆ ಅದು ಯಾವುದಾದ್ರು ರೂಪದಲ್ಲಿ ನಿಮ್ಮಿಂದ ಕೂಡ ಅದು ದೂರವಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ. ಹಾಗಾಗಿ ನೀವು ಯಾರಿಗಾದರೂ, ಯಾರ ವಿಚಾರದಲ್ಲಾದರೂ ನೀವು ಏನಾದರೂ ಜವಾಬ್ದಾರಿನ ತಗೊಂಡಿದ್ರೆ ಅದರಿಂದ ಹಿಂದೆ ಸರಿಬೇಡಿ. ತುಂಬ ಮಾಡಲಿಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಮಾತನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ನೀವೇನು ಕೊಡ್ತೀರೋ, ನೀವು ಒಳ್ಳೆಯ ಮನಸ್ಸಿನಿಂದ ನಿಮ್ಮ ಹತ್ರ ಏನಿದೆಯೋ ಈ ಸಮಯದಲ್ಲಿ ನನಗೆ 1 ರೂಪಾಯಿ ಕೊಡೋಕ್ಕಾಗಲಿಲ್ಲ ಅಂದರೆ 4 ಆಣೆನಾದರೂ ನೀವು ಆ ವಿಚಾರದಲ್ಲಿ ಒಂದು ಸಹಾಯವನ್ನು ಮಾಡಿದರೆ ಅದೇ 4 ಆಣೆ ನಿಮ್ಮ ಜೀವನದಲ್ಲಿ 4 ಕೋಟಿಯಷ್ಟು ಲಾಭವನ್ನು ತಂದುಕೊಡುತ್ತೆ ಅನ್ನುವ ವಿಚಾರ ಈ ಸಮಯದಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಕೊಟ್ಟ ಮಾತನ್ನು ಯಾವುದೇ ಕಾರಣಕ್ಕೂ ಮರೆಯಬಾರದು. ಹಾಗೆ ಕೆಲವು ಜನರು ಕೂಡ ನಿಮ್ಮನ್ನು ಅಡ್ಡದಾರಿಗೆ ಎಳೀಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂದರೆ ನಿಮ್ಮಿಂದ ಅದು ಸಾಧ್ಯ ಇಲ್ಲ, ನೀವು ಕೆಲಸ ಮಾಡಬೇಕು ಅಂತ ಇದ್ದರೆ, ಇಲ್ಲ ಕೆಲಸವನ್ನು ಶುರು ಮಾಡಬೇಕು ಅಂತ ಇದ್ದೀರಾ, ವ್ಯಾಪಾರವನ್ನು ಶುರು ಮಾಡಬೇಕು ಅಂತ ಇದ್ದೀರಾ, ಆದ್ದರಿಂದ ನೀನು ಹಿಂದೆ ಬಾ, ನಿನ್ನಿಂದ ಅದು ಸಾಧ್ಯ ಇಲ್ಲ ಅಂತೇಳಿ ಕೆಲವರು ನಿಮ್ಮನ್ನು ಹಿಮ್ಮೆಟ್ಟಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ನಿಮ್ಮ ವಿಶ್ವಾಸದ ಮೇರೆಗೆ ನಿಮ್ಮ ಆತ್ಮಸಾಕ್ಷಿ ಏನು ಹೇಳುತ್ತೋ ಆ ವಿಚಾರವನ್ನು ಕೇಳಿ ನೀವು ಆ ವಿಚಾರದಲ್ಲಿ ಮುಂದುವರೆದರೆ ಖಂಡಿತವಾಗಿಯೂ ಜಯ ನಾನೇ ತಂದುಕೊಡ್ತೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಬಾಬಾರವರು ಕೊಡ್ತಾ ಇದ್ದಾರೆ. ಈಗ ಈ ಸಮಯದಲ್ಲಿ ಇನ್ನು 3 ದಿನಗಳಲ್ಲಿ ನೀವು ವಾಸ್ತವವಾಗಿ ಯಾವುದೋ ಒಂದು ವಿಚಾರದಲ್ಲಿ ಏನೋ ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಅದು ನಿಮ್ಮ ಕರ್ಮಕ್ಕನುಸಾರವಾಗಿ ಸಿಗುತ್ತೆ. ವಾಸ್ತವವಾಗಿ ಇನ್ನು 3 ದಿನಗಳಲ್ಲಿ ಒಂದು ಒಳ್ಳೆಯ ವಿಚಾರ, ಅದ್ಭುತ ಘಟನೆ ನಿಮ್ಮ ಜೀವನದಲ್ಲಿ ಘಟಿಸುತ್ತೆ ಅನ್ನುವ ವಿಚಾರ ಕೂಡ ಈ ಸಮಯದಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಕಲ್ಪನೆಗೂ ಮೀರಿದ ವಿಚಾರ ಅದು, ಘಟನೆ ಅದು. ಅಂದರೆ ನೀವು ಅಂದ್ಕೊಂಡೇ ಇರಲಿಲ್ಲ, ಆ ರೀತಿ ಘಟನೆ ನಿಮ್ಮ ಜೀವನದಲ್ಲಿ ಘಟಿಸುತ್ತೆ ಅನ್ನುವ ವಿಚಾರ ಈ ಸಮಯದಲ್ಲಿ ಕೆಲವರ ವಿಚಾರದಲ್ಲಿ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಕೆಲವು ಬಾರಿ ಏನಾಗುತ್ತೆ ಅಂದರೆ ನಿಮ್ಮ ದುರ್ಬಲತೆಯೇ ನಿಮ್ಮ ಶಕ್ತಿಯಾಗಿ ನಿಂತ್ಬಿಡುತ್ತೆ. ಆ ಸಮಯದಲ್ಲಿ ನಿಮ್ಮ ಶತ್ರುಗಳು ಕೂಡ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅವರು ಕೂಡ ಒಂದು ಹೆಜ್ಜೆ ಹಿಂದೆ ಇಡುವಂಥ ಸಂದರ್ಭ ಅಲ್ಲಿ ಸೃಷ್ಟಿಯಾಗುತ್ತೆ. ಅಂದರೆ ಅದು ನಿಮ್ಮ ಒಳ್ಳೆಯ ಕರ್ಮ. ಆ ಕರ್ಮ ನಿಮ್ಮನ್ನು ಈ ರೀತಿಯಾಗಿ ಸಮಯಕ್ಕೆ ಸರಿಯಾಗಿ ಬಂದು ರಕ್ಷಣೆ ಮಾಡ್ತದೆ. ಆ ಸಮಯ ಈ ಸಮಯದಲ್ಲಿ ನಿಮ್ಮನ್ನು ಹುಡುಕಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನೀವು ಒಂದು ಅದ್ಭುತವಾದ ತಿರುವನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಘಟನೆ ಘಟಿಸುತ್ತೆ. ಅದರಿಂದ ನಿಮ್ಮ ಜೀವನ ಬಹುದೊಡ್ಡ ಲಾಭವನ್ನು ಪಡ್ಕೊಳ್ಳುತ್ತೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಈ ಸಮಯದಲ್ಲಿ.
ಹಾಗೆ ಕೆಲವರ ವಿಚಾರದಲ್ಲಿ ಒಂದು ವಿಚಾರ ರೆಸೊನೇಟ್ ಆಗ್ತಾ ಇದೆ. ಬಾಬಾರವರ ಪಾದಗಳಲ್ಲಿ ಈ ವಿಚಾರವನ್ನು ನೀವು ಶರಣಾಗ್ಸಿದ್ರ, ಒಂದು ಸೈಟ್ ತೊಗೊಳ್ಬೇಕು ಅಂತೇಳಿ ಬಹಳ ದಿನದಿಂದ ನೀವು ಪ್ರಯತ್ನ ಪಡ್ತಾ ಇದ್ರ, ಆ ಸೈಟ್ ಮೇಲೆ ನೀವು ಬಹಳ ಮನಸ್ಸಿದೆ, ಆದರೆ ಅದು ಈ 2025ನೇ ಇಸ್ವಿಯಲ್ಲಿ ನೀವು ತಗೊಂಡೇ ತಗೊಳ್ತೀರಾ, ಅಂದರೆ ಮುಗಿಯೋದ್ರೊಳಗೆ ಅದು ನಿಮ್ಮ ಪಾಲಾಗುತ್ತೆ ಅನ್ನುವ ವಿಚಾರ ಇಲ್ಲಿ ಈ ಸಮಯದಲ್ಲಿ ರೆಸೊನೇಟ್ ಆಗ್ತಾಯಿದೆ. ಯಾರೆಲ್ಲ ಆ ಹೆಬ್ಬೈಕೆಯನ್ನು ಇಟ್ಕೊಂಡಿದ್ದೀರೋ ಖಂಡಿತವಾಗಿಯೂ ಆ ಜಾಗ ನಿಮ್ಮ ವಶವಾಗುತ್ತದೆ, ಅಂದರೆ ನಿಮ್ಮ ಪಾಲಾಗುತ್ತದೆ ಅನ್ನುವ ಮೆಸೇಜ್ ಇಲ್ಲಿ ಈ ಸಮಯದಲ್ಲಿ ಬಾಬಾರವರಿಂದ ಸಿಗ್ತಾ ಇದೆ. ಹಾಗೆ ಕೆಲವರ ವಿಚಾರದಲ್ಲಿ ಬೇಡ ಅಂತ ಹೇಳಿದ್ದು ಅಂದರೆ ಅಲ್ಲಿ ತಪ್ಪಿದೆ, ಆ ದಾರಿಯಲ್ಲಿ ಸಾಗೋದೇ ತಪ್ಪು ಅಂತೇಳಿ ನಿಮಗೆ ಗೊತ್ತಿದೆ, ಆದರೂ ಕೂಡ ನನಗೆ ಅದೇ ಬೇಕು, ಆ ವ್ಯಕ್ತಿನೇ ಬೇಕು, ಆ ವಿಚಾರದಲ್ಲೇ ನಾನು ಮುಂದುವರಿತೀನಿ ಅಂತೇಳಿ ನೀವಾಗಿ ಆ ದಾರಿಯನ್ನು ಆಯ್ಕೆ ಮಾಡಿಕೊಂಡು ನೀವು ಆ ವಿಚಾರದಲ್ಲಿ ಮುಂದುವರಿಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆಯನ್ನು ಮಾಡ್ಕೊಂಡು ಬಿಟ್ಟಿದ್ದೀರಾ. ಅಲ್ಲಿ ಎರಡನೇ ಆಯ್ಕೆ ನಿಮ್ಮದಾಗಿದೆ ಅದು. ಆದರೂ ಕೂಡ ನೀವು ಅದನ್ನು ಇಷ್ಟಪಡ್ತಾ ಇದ್ದೀರಾ ಅಂದರೆ ಬೇಡ ಅಂತ ಹೇಳಿದರೂ ನೀವು ಸಾಕ್ತಾ ಇದ್ದೀರಾ ಅಂದರೆ ಮುಂದೆ ಕೆಲವು ಪರಿಸ್ಥಿತಿಗಳನ್ನು ಎದುರಿಸುವ ಸಂದರ್ಭ ನಿಮ್ಮ ಜೀವನದಲ್ಲಿ ಬರ್ತದೆ. ಆ ಸಮಯವನ್ನು ನೀವು ದೃಢ ವಿಶ್ವಾಸದಿಂದ ಎದುರಿಸಬೇಕು ಅನ್ನುವ ಮೆಸೇಜ್ ಕೂಡ ಕೆಲವರ ವಿಚಾರದಲ್ಲಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅದು ಯಾವ ವಿಚಾರ ಅಂದರೆ ಅದು ಮದುವೆ ವಿಚಾರ ಆಗಿರ್ಬೋದು, ಇಲ್ಲ ಲವ್ ವಿಚಾರ ಆಗಿರ್ಬೋದು, ಇಲ್ಲ ಯಾವುದೋ ಸಂಬಂಧದಲ್ಲಿ ಮೂರನೇ ವ್ಯಕ್ತಿಯಾಗಿ ಪ್ರವೇಶ ಮಾಡೋ ವಿಚಾರ ಆಗಿರ್ಬೋದು. ಅದು ತಪ್ಪು ಅಂತೇಳಿ ನಿಮಗೆ ಗೊತ್ತಿದ್ರೂ ಕೂಡ ಆ ವ್ಯಕ್ತಿಯ ಮೇಲಿನ ಹಂಬಲ ಆಗಿರ್ಬೋದು, ಆಸೆ ಆಗಿರ್ಬೋದು, ಅದಕ್ಕೋಸ್ಕರ ನೀವು ಆ ಭೌತಿಕವಾದ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಟ್ಟು ಮೂರನೆಯವರಾಗಿ ನೀವು ಅವರ ಜೀವನದಲ್ಲಿ ಪ್ರವೇಶ ಮಾಡ್ತಾ ಇದ್ರೆ ಅದು ತಪ್ಪು ಅಂತೇಳಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ತೀರ್ಮಾನ ನಿಮ್ಮ ಕೈಯಲ್ಲೇ. ಬೇಡ ಅಂತ ಹೇಳಿದ್ರು ನೀವು ಆ ವಿಚಾರದಲ್ಲಿ ಮುಂದುವರಿತಿದ್ದಾರಾ, ನಿಮ್ಮ ಆತ್ಮಸಾಕ್ಷಿ ನಿಮ್ಮನ್ನು ತಡೀತಾ ಇದೆ, ಆದರೂ ಕೂಡ ನೀವು ಆ ವಿಚಾರದಲ್ಲಿ ನನಗೆ ಅದು ಬೇಕೇ ಬೇಕು ಅಂತ ಮುಂದುವರಿತಾ ಇದ್ದಾರೆ ಅಂದರೆ ಮುಂದೆ ಬರುವ ಸಮಸ್ಯೆಗಳಿಗೆ ನೀವೇ ಕಾರಣರಾಗ್ತೀರಾ. ಆ ಸಮಯದಲ್ಲಿ ಏನೇ ಒಂದು ಪರಿಸ್ಥಿತಿಗಳನ್ನು ಬಂದರೂ ನೀವು ಸ್ವಲ್ಪ ನೋವು, ಕಷ್ಟ, ದುಃಖಗಳನ್ನು ಅನುಭವಿಸಬೇಕಾಗತ್ತೆ ಅನ್ನುವ ವಿಚಾರ ಕೆಲವರ ವಿಚಾರದಲ್ಲಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕರ್ಮಗಳ ಪ್ರಕಾರ ಅಂದರೆ ಎಲ್ಲ ರೀತಿಯಲ್ಲೂ ಕೆಲವರ ವಿಚಾರಗಳು ಇಲ್ಲಿ ಬಾಬಾರವರ ಪಾದಗಳ ಮೇಲೆ ಒಂದು ಪ್ರಾರ್ಥನೆ ರೂಪದಲ್ಲಿ ಅರ್ಪಣೆ ಆಗ್ತಾನೆ ಇರುತ್ತೆ ದಿನನಿತ್ಯ. ತಕ್ಕ ಹಾಗೆ ಬಾಬಾರವರು ಆ ವಿಚಾರಗಳನ್ನು ಪರಿಶೀಲನೆ ನಡೆಸಿ ಖಂಡಿತವಾಗಿಯೂ ತಕ್ಕ ಹಾಗೆ ಪ್ರತಿಫಲವನ್ನು ಕೊಡ್ತಾರೆ. ನನಗೆ ಏನೇ ಆದರೂ ಪರವಾಗಿಲ್ಲ ಬಾಬಾ, ಅವರೇ ಬೇಕು, ಅದೇ ವಿಚಾರ ನಡಿಬೇಕು, ಅದಕ್ಕೆ ಆ ಮುಂದೆ ಏನು ಬಂದರೂ ನಾನು ಅದನ್ನು ಎದುರಿಸ್ತೀನಿ ಅಂತ ಹೇಳಿ ನೀವು ಈ ರೀತಿಯಾಗಿ ಶರಣಾದಾಗ ಖಂಡಿತವಾಗಿಯೂ ಅವರು ಕೂಡ ಅಷ್ಟೇ ವಿಚಾರದಲ್ಲಿ ಏನಾದರೂ ತಪ್ಪಾಗುತ್ತೆ ಅಂದರೆ ನಿಮ್ಮನ್ನು ಎಚ್ಚರಿಸ್ತಾರೆ. ಇಲ್ಲ ನನಗೆ ಅದು ಬೇಕೇ ಬೇಕು ಅಂತ ಹೇಳಿದಾಗ ಅವರು ಕೂಡ ಅದಕ್ಕೆ ಮಣಿದು ಅದನ್ನು ಕೊಡ್ತಾರೆ. ಆದರೆ ಆ ನೋವುಗಳನ್ನು ಅನುಭವಿಸಬೇಕಾಗಿರೋದು ನೀವೇ ಆಗಿರುತ್ತೆ ಸ್ನೇಹಿತರೆ. ಈ ರೀತಿ ವಿಚಾರ ಕೆಲವರ ವಿಚಾರದಲ್ಲಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಅದೇ ಪ್ರಾರ್ಥನೆ ಹೇಗಿರಬೇಕು ಅಂದರೆ, ಕೆಲವರ ಪ್ರಾರ್ಥನೆ ಹೇಗಿದೆ ಅಂದರೆ, ನಾನು ಒಂದು ವಿಚಾರವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಆ ವಿಚಾರದಲ್ಲಿ ನನಗೆ ಮುಂದೆ ಒಳ್ಳೆಯ ಭವಿಷ್ಯ ಇದೆ, ಒಳ್ಳೆಯದಾಗತ್ತೆ ಅಂದರೆ ಆ ವಿಚಾರ ನನಗೆ ಸಿಗೋ ಹಾಗೆ ಮಾಡಿ, ಇಲ್ಲ ಅಂದರೆ ಅದನ್ನು ಬೇಡ, ಯಾವುದಾದ್ರೂ ರೂಪದಲ್ಲಿ ಅದನ್ನು ತಡೆದು ಬಿಡಿ ಬಾಬಾ, ನನಗೊಂದು ಎಚ್ಚರಿಕೆಯನ್ನು ಕೊಡಿ, ಒಳ್ಳೆಯ ತೀರ್ಮಾನವನ್ನು ತಗೊಂಡು ನಾನು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಲಿಕ್ಕೆ ನನಗೆ ಒಂದು ಸಮರ್ಥತೆಯನ್ನು ಕೊಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡಾಗ ಅದೇ ರೀತಿ ಬದಲಾವಣೆ ಆಗ್ಬಿಡುತ್ತಲ್ಲಿ. ಅದು ಬೇಡ ಅಂತ ಹೇಳಿದ್ದನ್ನು ಅದು ತಪ್ಪಿದರೆ ಬಾಬಾ ಅದನ್ನು ಬಿಡಿಸ್ಬಿಡ್ತಾರೆ, ಸರಿ ಇದ್ದರೆ ಆ ದಾರಿಯಲ್ಲಿ ಒಂದೇ ಕ್ಷಣ ನುಗ್ಗಿ ಅಲ್ಲಿ ಯಶಸ್ಸನ್ನು ಪಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಾರೆ ಸ್ನೇಹಿತರೆ. ಈ ರೀತಿ ಕೂಡ ಕೆಲವರ ವಿಚಾರದಲ್ಲಿ ಕೆಲವು ವಿಚಾರಗಳು ಇಲ್ಲಿ ರೆಸೊನೇಟ್ ಆಗ್ತವೆ. ನಾವು ಯಾವ ರೀತಿಯ ಸಮರ್ಪಣೆ ಭಾವವನ್ನು ಹೊಂದಿ ಯಾವ ರೀತಿ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ ಅನ್ನೋದ್ರ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಈ ಸಮಯದ ಎನರ್ಜಿ ಪ್ರಕಾರ ಕೆಲವರ ವಿಚಾರದಲ್ಲಿ ಈ ವಿಚಾರಗಳು ಕೆಲವರ ಜೀವನದಲ್ಲಿ ಘಟಿಸ್ತವೆ ಸ್ನೇಹಿತರೆ. ಮುಂಬರುವ ದಿನಗಳಲ್ಲಿ ಕೆಲವರ ವಿಚಾರದಲ್ಲಿ ಈ ವಿಚಾರಗಳು ಖಂಡಿತವಾಗಿಯೂ ಘಟಿಸ್ತವೆ ಎನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.